ಕೊಪ್ಪಳ ನಗರದ ಕುಷ್ಟಗಿ ರಸ್ತೆಯಲ್ಲಿ ನಿರ್ಮಿಸಿರುವ ರೈಲ್ವೆ ಮೇಲ್ಸೇತುವೆಯನ್ನು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಸಂಸದ ರಾಜಶೇಖರ ಹಿಟ್ನಾಳ್, ಶಾಸಕರಾದ ರಾಘವೇಂದ್ರ ಹಿಟ್ನಾಳ್, ದೊಡ್ಡಗೌಡ ಪಾಟೀಲ, ಗಾಲಿ ಜನಾರ್ದನ ರೆಡ್ಡಿ, ವಿಧಾನ ಪರಿಷತ್ ಸದಸ್ಯರಾದ ಹೇಮಲತಾ ನಾಯಕ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಿವಾಸ ಗುಪ್ತಾ ಸೇರಿದಂತೆ ರೈಲ್ವೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಲಾಲಾ ಮೀನಾರವರೇ, ಚೀಫ್ ಅಡ್ಮಿನಿಸ್ಟ್ರೇಟರ್ ಅಂತ ಅಜಯ್ ಶರ್ಮಾರವರೇ, ಚೀಫ್ ಕಮರ್ಷಿಯಲ್ ಮ್ಯಾನೇಜರ್ ಅಂತ ಅನಸು ದಯಾನಂದ್ ಅವರೇ.
ಕನ್ನಡದಲ್ಲಿ ಯಾರು
ಬಳಿಕ ವಿ. ಸೋಮಣ್ಣ, ಲೋಕಾರ್ಪಣೆಯಾಗಿರುವ ಮೇಲ್ಸೇತುವೆಗೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಹೆಸರಿಡಲು ಕೇಂದ್ರಕ್ಕೆ ಮನವಿ ಮಾಡಲಾಗಿದೆ. ರೈಲ್ವೆ ಸಚಿವಾಲಯದಲ್ಲಿನ 60,000ಕ್ಕೂ ಅಧಿಕ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಲು ಮುಂದಾಗಿದ್ದು, ಪರೀಕ್ಷೆಯನ್ನು ಕನ್ನಡದ ಜೊತೆಗೆ 10 ಸ್ಥಳೀಯ ಭಾಷೆಗಳಲ್ಲಿ ನಡೆಸಲಾಗುವುದು. ಇದರಿಂದ ಸ್ಥಳೀಯರಿಗೆ ಉದ್ಯೋಗ ದೊರಕುವುದು ಮಾತ್ರವಲ್ಲದೆ ಪ್ರಯಾಣಿಕರಿಗೂ ಅನುಕೂಲವಾಗಲಿದೆ ಎಂದರು.
ಪ್ರಧಾನಿಗಳು ಕೇವಲ ಕನ್ನಡದವರಿಗೆ ಮಾತ್ರ ಮಾಡಲಿಲ್ಲ, 10 ಭಾಷೆ ಏನು ರಾಜ್ಯ ಭಾಷೆಗಳಿವೆ, ಆ ಎಲ್ಲ ರಾಜ್ಯ ಭಾಷೆಗಳಲ್ಲೂ ಕೂಡ ಬರೆದು ಆಯಾ ರಾಜ್ಯದ ಜನ ನೌಕರಿಗೆ ಬರಬೇಕು ರೈಲ್ವೆ ಇಲಾಖೆಗೆ ಅಂತ ತೀರ್ಮಾನ ಕೊಟ್ಟಂತ ಏಕೈಕ ಒಬ್ಬ ವ್ಯಕ್ತಿ ರಾಷ್ಟ್ರದ ಪ್ರಧಾನಮಂತ್ರಿ narendra modi ಅವರು.
ರಾಜಶೇಖರ ಹಿಟ್ನಾಳ್, ಅಂಜನಾದ್ರಿಯಿಂದ ಅಯೋಧ್ಯೆಗೆ ವಿಶೇಷ ರೈಲ್ವೆ ಸಂಪರ್ಕ ಹಾಗೂ ದರೋಜಿ ಬಾಗಲಕೋಟೆ ಮೂಲಕ ನೂತನ ರೈಲು ಮಾರ್ಗ ಆರಂಭಿಸುವಂತೆ ಮನವಿ ಮಾಡಿದರು.
ಒಂದು ಮುಂದುವರ್ಸಿ ಮಾಡೋಣ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ದಯವಿಟ್ಟು ಮನವಿ ಮಾಡ್ತೀವಿ, ನಮ್ದು ಹೈದರಾಬಾದ್ ಕರ್ನಾಟಕದ ಬರೆದು ಹಿಂದುಳಿದ ಪ್ರದೇಶ ಆಗಿರೋದ್ರಿಂದ ಎರಡೂ ಕೂಡ ತಾವು ಸ್ಯಾಂಕ್ಷನ್ ಮಾಡಿಕೊಟ್ರ ಬಹಳ ಅನುಕೂಲ ಆಗುತ್ತೆ ಇಲ್ಲಿ ಜನತೆಗೆ ಅಂತ ಕೂಡ ಮನವಿಯನ್ನು ಮಾಡ್ತೀನಿ.